ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ನಿನ್ನೆ ಲೋಕ ಅದಾಲತ್ ಮೂಲಕ ಹಲವು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ದೂರದರ್ಶನದೊಂದಿಗೆ ರಾಜಿ ಸಂಧಾನ ಮಾಡಿಕೊಂಡ ದೂರುದಾರ ಪರಶಿವಮೂರ್ತಿ,
ಕೇಸ್ ಬಂದು ಆಸ್ತಿ ವಿವಾದ
ದೂರದರ್ಶನದೊಂದಿಗೆ ರಾಜಿ ಸಂಧಾನ ಮಾಡಿಕೊಂಡ ದೂರುದಾರ ಪರಶಿವಮೂರ್ತಿ, ಲೋಕ ಅದಾಲತ್ ಮೂಲಕ ಆಸ್ತಿ ವಿವಾದವನ್ನು ಇತ್ಯರ್ಥಪಡಿಸಲಾಗಿದ್ದು, ಇದರಿಂದ ಹಣ ಮತ್ತು ಸಮಯದ ಉಳಿತಾಯವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತುಂಬ ಉಳಿತಾಯ ಆಯಿತು. ಇದರಿಂದಾಗಿ ನಮಗೆ ತುಂಬ ಅನುಕೂಲ ಆಗಿದೆ. ಇದರಿಂದ ಲೋಕ ಅದಾಲತ್ತಿಂದ ನಮಗೆ ತುಂಬ ಬೇಕಾದಷ್ಟು ಸಹಾಯ ಆಗಿದೆ. ಅದೇ ಥರ ಎಲ್ಲ ಕೇಸ್ಗಳನ್ನ ಹೀಗೆ ಬೇಗ ಬೇಗ ಮುಗಿಸ್ಕೊಟ್ರೆ ಮುಂದಿನ ಕೆಲಸ ಕಾರ್ಯಗಳಿಗೆ ನಮಗೂ ತುಂಬ ಸಮಯ ಸಿಕ್ದಂಗೆ ಆಗುತ್ತೆ. ನಾವು ತುಂಬ ನಿರಾಳವಾಗಿರ್ಬೋದು.
ನಮ್ಮದು ಜಮೀನಿಂದ
ಮತ್ತೋರ್ವ ಮರಿಬಸಪ್ಪ, ಕಳೆದ 10 ವರ್ಷಗಳಿಂದ ಇತ್ಯರ್ಥವಾಗದೆ ಉಳಿದಿದ್ದ ಜಮೀನು ವಿವಾದ ಲೋಕ ಅದಾಲತ್ ಮೂಲಕ ಬಗೆಹರಿದಿದೆ ಎಂದರು.
ಇತ್ಯರ್ಥ ಆಯಿತು. ನಮ್ಗೆ ಭಾರಿ ಒಳ್ಳೇದಾಗದೆ. ಯಾವ್ದ್ರಲ್ಲಿ? ಹಾಂ, ಲೋಕ ಅದಾಲತ್ತಿಂದ ಇದಾಯಿತು, ರಾಜಿ ಆಯಿತು. ಪರವಾಗಿಲ್ಲ, ಈಗ ಸರಿ ಆಯಿತು ನಮ್ಗೆ. ಕೆಲಸ ಬಿಟ್ಬಿಟ್ಟು ಅಲ್ಲಿಂದ ದುಡ್ಡೆಲ್ಲ ಕಮ್ಮಿ ಆಯಿತು ನಮ್ಗೆ. ಬರಕ್ಕೆ ಹೋಗಿಕ್ಕೆಲ್ಲ ಹಿಂಸೆ ಆಗಿತ್ತು, ಈಗ ಸರಿ ಆಯಿತು.
ಸೊಸೆ ಮೊಮ್ಮಕ್ಕಳು ಯಾರೂ ನೋಡ್ತಾ ಇಲ್ಲ ನನ್ನ.
ಪಾರ್ವತಮ್ಮ, ಅಪಘಾತ ಪ್ರಕರಣದಲ್ಲಿ ಪರಿಹಾರ ಕೊಡಿಸುವ ಮೂಲಕ ಲೋಕ ಅದಾಲತ್ ನ್ಯಾಯ ಒದಗಿಸಿದೆ ಎಂದು ತಿಳಿಸಿದರು.
ಆ ಮಗಳ ಮನೆ ಇವ್ರ ಮಗಳ ಮನೆ 2 ವರ್ಷದಿಂದ ಕಾಲ ಹಾಕ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಏನು ಅನುಮತಿ ಕೊಡ್ತಾರೆ ಅಂತ ನನ್ನ ಹೆಸರು ಸೇರಿಸಿತಿಲ್ಲ ಇವರು. ಹ್ಞೂ, ಸೇರಿಸಿತಿಲ್ಲ ಅವರು. ಆಗ ಯಾರೋ ನಿಮ್ಮಂಥವ್ರು ಹೇಳಿದ್ರು, ನೀನು ಸೇರಿಸಿಲ್ವ ಅಂತ. ಸೇರಿಸಿಲ್ಲ ಅಂತ ಅಂದೆ. ಆವಾಗ ಕರ್ಕೊಂಡೋಗಿ ಸೇರಿಸ್ಕೊ, ನೀನು ಇಲ್ಲದೆ ಮಗ ಹೆಂಗೆ ಬಂದ, ನೀನು ಇಲ್ಲದೆ ಸೊಸೆ ಹೆಂಗೆ ಬಂದ್ಲು, ನೀವು ಇರೋದಕ್ಕೆ ಅಲ್ವಾ ಅಂತ ಅಂದರು. ಆವಾಗ ಬಂದೆ ನೋಡಪ್ಪ ಇಲ್ಲಿ.
ಇವತ್ತು ಸಿವಿಲ್ ಆಗಲಿ, ಕ್ರಿಮಿನಲ್ ಆಗಲಿ, ಮ್ಯಾಟ್ರಿಮೋನಿಯಲ್ ಕೇಸಸ್ ಆಗಲಿ, ಮತ್ತು ಏನು ಕಾಂಪನ್ಸೇಷನ್ ಕೇಳಿ ಮೋಟರ್ ವೆಹಿಕಲ್ ಕೇಸಸ್ ಬಂದಿರ್ತವೆ ಅವು, ಮತ್ತು ಏನು ಕಾಗ್ನಿಸಬಲ್ ಅಫೆನ್ಸ್ ಆ ಥರದಲ್ಲೆಲ್ಲ ತುಂಬ ಪ್ರೊಲಾಂಗ್ ಮಾಡಿ ಕೇಸ್ ಹಿಯರಿಂಗ್ ಮಾಡಿ ಬಂದು ದುಂದುವೆಚ್ಚ ಮಾಡ್ಕೊಳ್ಳೋ ಬದಲು ಏನು ಅದಾಲತ್ತಲ್ಲಿ ಕೂತು ಸೆಟ್ಲ್ ಮಾಡುವಂಥ ಕಾರ್ಯಗಳನ್ನ ಬೃಹತ್ ಲೋಕ ಅದಾಲತ್ತಲ್ಲಿ ಮಾಡ್ತಾರೆ.
ವಕೀಲರಾದ ಶಶಿಕುಮಾರ್, ಅದಾಲತ್ನಲ್ಲಿ ಸಿವಿಲ್, ಕ್ರಿಮಿನಲ್, ಕೌಟುಂಬಿಕ ಪ್ರಕರಣಗಳು, ಆಸ್ತಿ ಸಂಬಂಧಿತ ವ್ಯಾಜ್ಯಗಳಿಗೆ ಸೇರಿದಂತೆ ಹಲವು ಪ್ರಕರಣಗಳ ರಾಜಿ ಸಂಧಾನ ಮಾಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇದನ್ನ ಅರಿವು ನೆರವನ್ನ ಎಲ್ಲರಿಗೂ ಸಹ ನೋಟಿಸ್ ಮೂಲಕ ಮತ್ತು ಪ್ರಚುರ ಪಡಿಸೋದ್ರ ಮೂಲಕ ಎಲ್ಲರಿಗೂ ಸಹ ತಿಳಿಸಾಗಿರುತ್ತೆ. ಇವತ್ತು ವಕೀಲರು ಮತ್ತು ಉಭಯ ಪಕ್ಷದಾರರು ಸೇರಿ ಏನು ರಾಜಿ ಅರ್ಜಿನ ಮಾಡ್ಕೊಂಡು ಹೊರಗಡೆ ಉಭಯ ಏನು ಮಾಡ್ಕೊಂಡಿರ್ತಾರೆ, ಔಟ್ ಆಫ್ ಕೋರ್ಟ್ ಸೆಟ್ಲ್ ಮಾಡ್ಕೊಂಡಿರ್ತಾರೆ, ಅದನ್ನು ಸಹ ಮತ್ತೆ ಇಲ್ಲೂ ಬಂದು ಸಹ ಸೆಟ್ಲ್ ಮಾಡ್ಕೋಬೋದು.